ನಾವು ಮಾತಾಡ್ತಿರೋದೇ ಮೇನ್ ಏನು ಅಂದ್ರೆ ವಕ್ಫ್ ಬೋರ್ಡ್ ಅಲ್ಲಿ ಆಗ್ತಾ ಇರುವಂತಹ ಹಗರಣ.
ಫೌಂಟೇನಲ್ಲಿ ನೋಡಿ ಮೇಡಮ್, ಒಂದು ನಾಲ್ಕು ಎಕರೆ ಚಿಲ್ಲರೆದು ಒಂದು ಲ್ಯಾಂಡ್ ಇದೆ. ಈ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡಾದ್ಮೇಲೆ ಗೊತ್ತಾಗ್ತೈತೆ who is controlling this one question ಅಲ್ಲಿರೋದು.
ಹ್ಮ್ hmm
ಏಯ್ಟಿ ಒನ್ನಲ್ಲಿ ಆ ಟೈಮ್ನಲ್ಲಿ ಜಾಗ ಇಲ್ಲಿ ತೋರಿಸ್ತಾರೆ ಬಿಟ್ ಆಫ್ ಲ್ಯಾಂಡ್ ಅಂತ.
ಹ್ಮ್ ಹ್ಮ್
ಏಯ್ಟಿ ಟೂನಲ್ಲಿ ಅದೇ ಫ್ಲ್ಯಾಟ್ಗೆ ಈ ಕಡೆ ಮೂಲೆಯಲ್ಲಿ ತೋರಿಸ್ತಾರೆ.
ಹ್ಮ್
ಹೇಗೆ ಸಾಧ್ಯ?
ಅದೇ ಅದು.
ಇದು ಕೇಳಕ್ಕೆ ಯಾರೂ ರೆಡಿ ಇಲ್ಲ. ಇದು ಎಂಬತ್ತೆರಡನಲ್ಲಿ ಆಗಿದೆ.
ಹ್ಮ್
ಸೆಲೆಕ್ಷನ್ ಪ್ರೋಸೆಸ್ನಲ್ಲಿ ಇವ್ರು ಕೂತ್ಕೊಂಡು ಜನಕ್ಕೆ ಯಾವ ರೀತಿಯಿಂದ ಯಾಮರ್ಸ್ತಾವ್ರೆ.
ಹ್ಮ್
Government of Karnataka gazette notification ಏನಲ್ಲಿ ಲ್ಯಾಂಡು ವಕ್ಫ್ ಬೋರ್ಡ್ದು.
ಹ್ಮ್
ಮೂಡಾನವ್ರು ಯಾರಿಗೆ ಕಟ್ತಾರೆ ದುಡ್ಡು? ಕೋರ್ಟ್ಗೆ ಕಟ್ತಾರೆ. ಫಾರ್ ಫಾರ್ ಹೂಮ್, ಯಾರಿಗೋಸ್ಕರ ಕಟ್ತಾರೆ? ಲ್ಯಾಂಡ್ ಲೂಸರ್ ಅಂತ ಕಟ್ಬಿಡ್ತಾರೆ.
ಹೌದು.
ದೇವ್ರು ನಮಗೆ ಬದುಕ್ಸವನೇ ನಾವು ಕೇಳ್ತಾ ಇದೀವಿ ಮೇಡಮ್. ನಾಳೆ ದಿವಸ ನಾವು ಸತ್ತೋಗ್ಬಿಟ್ರೆ land mafia will involve here.
ಹ್ಮ್
ನಾಲ್ಕು ಎಕರೆ means heart of the city. ನಾಲ್ಕು ಎಕರೆ ಮೀನ್ಸ್ ಥೌಸಂಡ್ಸ್ ಆಫ್ ಕ್ರೋರ್ಸ್ ಇದು.
ಏಡೆನ್ಸ್ ನ್ಯೂಸ್ನ ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ ನಾಲ್ಕು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಕೂಡ ನೀವು ನೋಡಿರ್ತೀರಾ. ಆ, ಇವತ್ತು ಕೂಡ ನಮ್ಮ ಜೊತೆಗಿದ್ದಾರೆ ಆರ್ ಟಿ I ಕಾರ್ಯಕರ್ತರು, ಜೊತೆಗೆ ಸಾಮಾಜಿಕ ಹೋರಾಟಗಾರರಾದಂತಹ ಮೊಹಮ್ಮದ್ ಶರೀಫ್ ಸರ್. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Yes madam, thanks madam.
Sir, ಈಗಾಗಲೇ ನಿನ್ನೆ ಒಂದಷ್ಟು ವಿಚಾರಗಳನ್ನ ನಾವಾಗ್ಲೇ ಮಾತಾಡಿದ್ವಿ. ಒಬ್ಬ ವ್ಯಕ್ತಿ ಒಂದಕ್ಕಿಂತ ಹೆಚ್ಚಿನ ಪೋಸ್ಟ್ ಅಲ್ಲಿ ಇರಬಾರ್ದು ಅನ್ನೋದು.
Yes madam. ಹ್ಞೂ
ಸೊ ನಾವು ಮಾತಾಡ್ತಿರೋದೇ ಮೇನ್ ಏನು ಅಂದ್ರೆ ವಕ್ಫ್ ಬೋರ್ಡ್ ಅಲ್ಲಿ ಆಗ್ತಾ ಇರುವಂತಹ ಹಗರಣಗಳು.
ಎಸ್ ಮೇಡಮ್, ಖಂಡಿತ.
ಸೊ ಏನೋ ಒಂದು ಈಗ ಫೌಂಟೇನ್ ಸರ್ಕಲ್ ಅಲ್ಲೂ ಕೂಡ ಒಂದಷ್ಟು ವಿಚಾರಗಳು ಚರ್ಚೆಯಲ್ಲಿದೆ. ಸೊ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್, ಹ್ಞೂ ಅಲ್ಹಮ್ದುಲಿಲ್ಲ. ಫೌಂಟೇನಲ್ಲಿ ನೋಡಿ ಮೇಡಮ್, ಒಂದು ನಾಲ್ಕು ಎಕರೆ ಚಿಲ್ಲರೆದು ಒಂದು ಲ್ಯಾಂಡ್ ಇದೆ.
ಹ್ಮ್ ಓಕೆ
ಅದೂ ವಕ್ಫ್ ಬೋರ್ಡ್ಗೆ ನೋಟಿಫಿಕೇಷನ್ ಆಗಿರೋದು ಲ್ಯಾಂಡ್ ಅದು.
ಓಕೆ
ನಾನು ಡೀಟೇಲ್ಸಾಗೆ ಜಾಸ್ತಿ ಹೇಳೋಕ್ಕೆ ಇಷ್ಟಪಡಲ್ಲ. ಕಾರಣ ಯಾಕಂತ ಹೇಳಿದ್ರೆ, ಯಾರೋ ಥರ್ಡ್ ಪಾರ್ಟಿ ಕೋರ್ಟ್ಗೆ ಹೋಗವ್ರೆ, ಅದರಿಂದ ಜಾಸ್ತಿ ನಾನು ಚರ್ಚೆ ಮಾಡೋದು ಬೇಡ ಅದು.
ಹ್ಮ್ ಹ್ಮ್ ಓಕೆ Okay
Because we have to maintain that status quo.
ಹ್ಮ್
ಅದಿರಲಿ, ನಾವು ಓಡಾಡ್ತಾ ಇದ್ದೀವಿ, ಅದು ನಾವು ನೋಡ್ತಾ ಇದ್ದೀವಿ.
ಹ್ಮ್ ಓಕೆ
ಬಟ್ ಆಫ್ಟರ್ ಆಫ್ಟರ್ ಈ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡಾದ್ಮೇಲೆ ಗೊತ್ತಾಗ್ತೈತೆ ಆ ಲ್ಯಾಂಡ್ಗೆ ಸಂಬಂಧಪಟ್ಟಿದ್ದು ಒಂದು ಸಾವಿರ ಒಂಬೈನೂರ ಎಂಬತ್ತೊಂದರಲ್ಲಿ ಆ ಲ್ಯಾಂಡ್ಗೆ ಸರ್ವೆ ಆಗ್ತದೆ.
ಹ್ಮ್ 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 ಓಕೆ
ಸರ್ವೆ ಆಗಿ ನೋಡಿ ಇಲ್ಲಿ ಬಿಟ್ ಆಫ್ ಲ್ಯಾಂಡ್ ಅಂತ ತೋರಿಸ್ತಾರೆ ಮೂಡ ಕಡೆಯಿಂದ.
ಓಕೆ ಹ್ಮ್
ಇದು ಮೂಡ ಯಾಕೆ ಇಂಟರ್ಫಿಯರ್ ಆಯಿತು ಅಂತ ಹೇಳಿದ್ರೆ ಅದೊಂದು ಲಿಟಿಗೇಷನ್ನು, ಅದು ಮಾತಾಡೋದು ಬೇಡ.
ಓಕೆ
ಇಲ್ಲಿರೋದೇ ಮೇನು ಈ problem. Because who is controlling this one question ಅಲ್ಲಿರೋದು.
hmm ಓಕೆ
ಸಮಸ್ಯೆ ಕೋರ್ಟ್ನಲ್ಲಿ ಇದೆ, ನಾವು ಬಗೆಹರಿಸ್ಕೊಳ್ತೀವಿ, ನಮಗೆ ಅದನ್ನಲ್ಲಿ ಬೇಡ.
ಓಕೆ ಹ್ಮ್
we are sure that ನಮಗೆ ಖಂಡಿತ ಜಸ್ಟಿಸ್ ಸಿಗ್ತದೆ ಅಂತ ನಮಗೆ ಭಾವನೂ ಇದೆ, ಫೇತು ಇದೆ.
ಹ್ಮ್
ಜುಡಿಷಿಯರ್ ಮೇಲೆ ನಾವು ಇದು ಮಾಡ್ತಾ ಇಲ್ಲ.
ಓಕೆ
ಬಟ್ ಅಡ್ಮಿನಿಸ್ಟ್ರೇಟಿವ್ನಲ್ಲಿ ಮೊನ್ನೆ ನಾನು ಒಂದು ಮಾತಿನಲ್ಲಿ ಹೇಳಿದೆ ನೋಡಿ, ಸೆಲೆಕ್ಷನ್ ಪ್ರೋಸೆಸ್ನಲ್ಲಿ ಇವ್ರು ಕೂತ್ಕೊಂಡು ಜನಕ್ಕೆ ಯಾವ ರೀತಿಯಿಂದ ಯಾಮರ್ಸ್ತಾವ್ರೆ, ಅಡ್ಮಿನಿಸ್ಟ್ರೇಷನ್ಗೆ ಹೆಂಗೆ ಇನ್ಫ್ಲೂಯೆನ್ಸ್ ಮಾಡ್ತಾವ್ರೆ.
ಹ್ಮ್ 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 ಓಕೆ.
ನನ್ನ ಮಾತು ಅಲ್ಲಿ ಬರ್ತಾರದು.
ಸರಿ.
ಇಲ್ಲಿ ನೋಡಿ ಮೇಡಮ್, ಏಯ್ಟಿ ಒನ್ನಲ್ಲಿ ಆ ಟೈಮ್ನಲ್ಲಿ ಜಾಗ ಇಲ್ಲಿ ತೋರಿಸ್ತಾರೆ, ಬಿಟ್ ಆಫ್ ಲ್ಯಾಂಡ್ ಅಂತ.
ಹ್ಮ್ ಹ್ಮ್ ಓಕೆ.
ಏಯ್ಟಿ ಟೂನಲ್ಲಿ ಅದೇ ಫ್ಲ್ಯಾಟ್ಗೆ ಈ ಕಡೆ ಮೂಲೆಯಲ್ಲಿ ತೋರಿಸ್ತಾರೆ.
ಹ್ಮ್ ಹ್ಮ್ ಹೇಗೆ ಸಾಧ್ಯ ಅದು?
ಹೇಗೆ ಸಾಧ್ಯ?
ಹ್ಮ್
ಇದು ಕೇಳೋಕ್ಕೆ ಯಾರೂ ರೆಡಿ ಇಲ್ಲ. ಇದು ಎಂಬತ್ತೆರಡನಲ್ಲಿ ಆಗಿರೋದು.
ಓಕೆ.
ನನ್ನ ನನ್ನ ಪೇಪರ್ ಇಲ್ಲ ಇದು, ಮೂಡ ಪೇಪರ್ ಇದು.
ಹ್ಮ್ ಓಕೆ.
ಅದೇ ಲ್ಯಾಂಡ್ದು, ಅದೇ ನಾಲ್ಕು ಎಕರೆ ಚಿಲ್ಲರೆದು ಲ್ಯಾಂಡ್ ಇದು.
ಒಂದು ವರ್ಷಕ್ಕೇನೆ ಚೇಂಜ್ ಆಗಿದೆ.
ಒಂದು ಒಂದು ವರ್ಷಕ್ಕೇ ಈ ಮೂಲೆಯಲ್ಲಿ ಇರೋದು ಆ ಮೂಲೆಗೆ ಹೋಗ್ಬಿಡ್ತದೆ.
Okay.
So who is manipulating this documents?
Yes.
Who is influence influencing this administration section?
Hmm ಹೌದು.
Question ಬರ್ತದೆ ಇಲ್ಲ ಮೇಡಮ್? ಎಂಬತ್ತೆರಡನಲ್ಲಿ ಯಾವಾಗ ಈ ಲ್ಯಾಂಡ್ ಇಲ್ಲಿ ಬರ್ತದೆ, ಈ ಪಾರ್ಟ್ ಆಫ್ the land ಎಲ್ಲ ಕ್ಲಿಯರ್ ಆದಮೇಲೆ ಮೂಡಾನವ್ರು ಏನು ಮಾಡ್ತಾರೆ, ದುಡ್ಡು ಕಟ್ತಾರೆ ಕೋರ್ಟ್ಗೆ.
ಹ್ಮ್ ಹ್ಮ್
ಬಿಹಾಫ್ ಬಿಹಾಫ್ ಆಫ್ ಮೂಡಾ ಅವರು ದುಡ್ಡು ಕಟ್ಟಿರ್ತಾರೆ.
ಹ್ಮ್ ಓಕೆ.
ಅದು ಒಂದು ಅಕ್ವಿಸಿಷನ್ಗೆ ಅಂತ ಹೇಳ್ಬಿಟ್ಟು ಆ ಪ್ರೋಸೆಸ್ ಹೋಗ್ತದೆ. ಆವಾಗ ಕೋರ್ಟ್ನಲ್ಲಿ ಇರಲ್ಲ ಇದು, ಕೋರ್ಟ್ನಲ್ಲಿ ಆವಾಗ ಹೋಗಲ್ಲ ಇದು.
ಹ್ಮ್ ಓಕೆ.
ಏಯ್ಟಿ ಒನ್ ಏಯ್ಟಿ ಟೂನಲ್ಲಿ ಕೋರ್ಟ್ನಲ್ಲಿ ಇರಲ್ಲ.
Okay.
Something in between nearing ನೈಂಟೀಸ್ನಲ್ಲಿ ಕೋರ್ಟ್ಗೆ ಹೋಗ್ತದೆ, ಅದು ಬೇರೆ ವಿಚಾರ.
ಹ್ಮ್
ಇದು ಏಯ್ಟಿ ಟೂನಲ್ಲಿ ಆಗಿರೋದ್ರಿಂದ ನಾನು ನಿಮಗೆ ಒಂದು ಹೇಳ್ಕೊ ಹೇಳ್ಬಿಡ್ತಾ ಇರೋದು.
ಹೇಳಿ. Okay okay.
Eighty ಟೂನಲ್ಲಿ ಆಫ್ಟರ್ ಸಿಕ್ಸ್ ಮಂತ್ಸ್ ಈ ಈ ಪೇಪರ್ ಸಿಕ್ಕಾದ್ಮೇಲೆ ಮೂಡಾಗೆ ಇವರು ದುಡ್ಡು ಕಟ್ಬಿಡ್ತಾರೆ ಲ್ಯಾಂಡ್ ಲೂಸರ್ ಹೆಸರಿನಲ್ಲಿ ಅಂತ.
ಹ್ಮ್ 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 ಓಕೆ.
ನೋಡಿ, ಅಲ್ಲಿರೋದು ಗೆಜೆಟ್ನಲ್ಲಿ ಇರೋದು gazette Karnataka government of government of Karnataka gazette notification land Waqf ಬೋರ್ಡ್ದು.
ಹ್ಮ್ ಹೌದು.
ಮೂಡಾನವ್ರು ಯಾರಿಗೆ ಕಟ್ತಾರೆ ದುಡ್ಡು?
ಕೋರ್ಟ್ಗೆ.
ಕೋರ್ಟ್ಗೆ ಕಟ್ತಾರೆ. ಫಾರ್ ಫಾರ್ ಹೂಮ್, ಯಾರಿಗೋಸ್ಕರ ಕಟ್ತಾರೆ? ಲ್ಯಾಂಡ್ ಲೂಸರ್ ಅಂತ ಕಟ್ಬಿಡ್ತಾರೆ.
ಹೌದು. ಹ್ಮ್
ಇದೆಲ್ಲ ಸ್ವಲ್ಪ ಕ್ರೊನಾಲಜಿಗೆ ಸ್ವಲ್ಪ ನೀವು ನೋಡ್ಕೊಂಡು ಹೋಗಬೇಕು.
ಹೌದು. ಒಟ್ಟಲ್ಲಿ ಎಲ್ಲನೂ ಯಾರೋ ಒಬ್ರು ಕುತ್ಕೊಂಡು ಆಡಿಸ್ತಾವ್ರೆ ಅಂತ ನಿಮ್ಮ ಪಾಯಿಂಟ್.
ಈ ಎಲ್ಲ ಆಟ ಆಟ ಆಡಿಸ್ತಾರೆ ಅದನ್ನು.
ಓಕೆ. ಹ್ಮ್
ಸೊ ಎಂಬತ್ಮೂರಾದ್ಮೇಲೆ ಯಾರೋ ಹೋಗಿ ದುಡ್ಡು ತಗೊಂಡ್ಬಿಡ್ತಾರೆ, ಅದು ಬೇರೆ ವಿಚಾರ.
ಹ್ಮ್
ಆಮೇಲೆ ಮ ಇವರು ಕೋರ್ಟ್ಗೆ ಹೋಗ್ಬಿಡ್ತಾರೆ, ಅದು ಲಿಟಿಗೇಷನ್ ನಡೀತಾ ಇರ್ತದೆ.
ಓಕೆ.
ಆಫ್ಟರ್ ಏಯ್ಟಿ ತ್ರೀ ಎಲ್ಲ ಇಶ್ಯೂ ಸೈಲೆಂಟ್, ಅದೇನು ಹೇಳ್ತೀರಿ ಸೈಲೆಂಟ್ ಡೆತ್ ಅಂತ ಹೇಳ್ತೀರಲ್ಲ, ಸೈಲೆಂಟ್ ಡೆತ್ ಆಗಿ ಕೂತಿರ್ತದೆ.
ಹ್ಮ್ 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 ಓಕೆ.
ಟ್ವೆಂಟಿ ತ್ರೀನಲ್ಲಿ who is the person ವಾಪಸ್ಸು question, who is the person, ಯಾರು ಇವ್ರ ಹಿಂದ್ಗಡೆ ಇದ್ದು ವಾಪಸ್ ಸರ್ವೆ ಮಾಡಿಸೋದು?
ಹ್ಮ್ hmm ಹ್ಮ್ ಹ್ಮ್
ಟ್ವೆಂಟಿ ತ್ರೀನಲ್ಲಿ ವಾಪಸ್ ಸರ್ವೆ ಆಗ್ತದೆ, ಸರ್ವೆ ಆಗ್ತದೆ ಅದೇ ಲ್ಯಾಂಡ್ಗೆ
ಸರ್ವೆ ಆಗುತ್ತೆ. ಏಯ್ಟಿ ಟೂ ಅಲ್ಲಿ ಆಗಿರುತ್ತೆ, ಈಗ ಮತ್ತೆ ಟ್ವೆಂಟಿ ತ್ರೀ ಅಲ್ಲಿ ಆಗಿದೆ.
ಟ್ವೆಂಟಿ ತ್ರೀನಲ್ಲಿ ಆಗಿರ್ತದೆ.
ಓಕೆ. ಅವಾಗ ಮಾಡಿಸಿದವರು ಇವಾಗ ಮಾಡಿಸಿದವರು ಒಬ್ರೇನಾ?
ಅದು ನಾನು ಹೇಳಲ್ಲ ಮೇಡಮ್, ಯಾರು ಮಾಡ್ಸವ್ರೆ ಏನು ಮಾಡ್ಸವ್ರೆ ಅದೆಲ್ಲ ಹೇಳೋಕೆ ಹೋಗಲ್ಲ ಅದು.
ಅಲ್ಲ, ಒಬ್ರೇನಾ ಬೇರೆಯವ್ರ ಅಂತ?
ಇಲ್ಲ, ಕ್ರೊನಾಲಜಿ ಇದೆ ಇಲ್ಲಿ. You have to fill you have to fill the dots, ಯಾರಿದ್ದಾರೆ ಯಾರಿಲ್ಲ ಅಂತ. Because eighty ಟೂನಲ್ಲಿ ಯಾರೋ ಇದ್ದರು,
ಹ್ಮ್ ಮುಂದುವರೆದ ಭಾಗ ಈಗ.
ಇವಾಗ ಮುಂದೆ ಬ ಆಫ್ಟರ್ ಇಂಟರ್ವೆಲ್ the story ಇದು. ಎ ಟ್ವೆಂಟಿ ತ್ರೀನಲ್ಲಿ ಯಾರೋ ಡೈರೆಕ್ಷನ್ ಕೊಟ್ಟಿನೇ, because ನನಗೂ ಎಲ್ಲರಿಗೂ ತಿಳಿದಂಗೆ ಅಡ್ಮಿನಿಸ್ಟ್ರೇಷನ್ನು ವಿತೌಟ್ ಇನ್ಫ್ಲೂಯೆನ್ಸು ಎಲ್ಲೋ ಒಂದು ಕಡೆ, ಎಲ್ಲರೂ ಅಂತ ಹೇಳಲ್ಲ, ಯಾರೋ ಒಬ್ಬ ಆಚೆ ಬರಬೇಕು ಮಾಡಬೇಕು ಕೆಲಸ ಅಂತ ಹೇಳಿದ್ರೆ ಯಾರ್ದೋ ಒಂದು ಇರ್ತದೆ influence.
ಹ್ಮ್ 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 Hmm
What I am asking is who is that influencer?
ಹೌದು.
ಇದ್ದಂಗಿದ್ದಂಗೆ ಇಪ್ಪತ್ತ್ಮೂರನಲ್ಲಿ ಸರ್ವೆ ಆಗ್ತದೆ ಲ್ಯಾಂಡ್ಗೆ.
ಹ್ಮ್
ನಾನು ಕೇಳ್ತೀನಿ ಹೋಗಿ ರೈಟಿಂಗ್ನಲ್ಲಿ ಕೇಳ್ತೀನಿ, ಯಾರು ಕೊಟ್ಟರು ನಿಮಗೆ ಡೈರೆಕ್ಷನ್ ಸರ್ವೆ ಮಾಡ್ಸೋಕ್ಕೆ?
ಹ್ಮ್ ಓಕೆ. ಹ್ಮ್ ಹ್ಮ್
because ಸರ್ವೆದು ಒಂದು ಕಾನೂನಿದೆ.
ಹಾ
when you when ಯಾರೋ ಸರ್ವೇವರ್ ಹೋಗಿ ಸರ್ವೆ ಮಾಡ್ತೀನಿ ಅಂತ ಹೇಳಿದ್ರೆ ನಾಲ್ಕು ಕಡೆಯಲ್ಲಿ ಯಾರ್ಯಾರು ಇರ್ತಾರೆ ಅವರೆಲ್ಲರಿಗೂ ಅಬ್ಜೆಕ್ಟ್ ನೋಟಿಸ್ ಕೊಡಬೇಕು, ನೀವೆಲ್ಲ ಇರೀರಿ, ನಾವು ಸರ್ವೆಗೆ ಬರ್ತಾ ಇದ್ದೀನಿ ಅಂತ.
ಹ್ಮ್ ಹ್ಮ್
ಇವರು ನೋಟಿಸೇ ಕೊಡಲ್ಲ, ಹಾಗೆ ಸರ್ವೆ ಮಾಡಿ ತೋರಿಸ್ಬಿಡ್ತಾರೆ ಈ ಬಿಟ್ ಆಫ್ ಲ್ಯಾಂಡ್ ಇದು ಅಂತ.
ಹಾಗೆ ಸರ್ವೆ ಮಾಡ್ತಾರಾ? ಹ್ಮ್
ನೋಡಿ ಮೇಡಮ್, ಇಲ್ಲಿ
ಟ್ವೆಂಟಿ ತ್ರೀ ಅಲ್ಲಿ ಆಗಿರೋದು.
ಟ್ವೆಂಟಿ ತ್ರೀನಲ್ಲಿ ಆಗೈತೆ.
ಹ್ಮ್
ಆ ಒಂದು ಪೇಪರ್ ಆ ಒಂದು ಪೇಪರ್ ತಗೊಂಡು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ.
ಹ್ಮ್ ಹ್ಮ್
ಆ ಒಂದು ಪೇಪರ್ ತಗೊಂಡು ಯಾರೋ ಹಿಂದ್ಗಡೆ ಯಾರ್ಯಾರು ಇದ್ದಾರೆ ಅಲ್ಲಿ ಅವ್ರಿಗೆ ಕರ್ಕೊಂಡೋಗಿ ಕೋರ್ಟ್ಗೆ ಹೋಗಿ ಕೋರ್ಟ್ನಲ್ಲಿ ಓ ಸಿ ಫೈಲ್ ಮಾಡ್ತಾರೆ, ನಮ್ಮ ಜಾಗ ಇದು ಅಂತ.
ಹ್ಮ್ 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 ಓಕೆ. ಹ್ಮ್
Main missing point missing part of the system ಇವಾಗ ಏನಂತ ಹೇಳಿದ್ರೆ, I am not alleging, allegation ಇಲ್ಲ, ಇದು ಫ್ಯಾಕ್ಟ್.
ಹ್ಮ್ hmm ಹ್ಮ್
ನಮ್ಮ ಮೂಡಾ ಕಮಿಷನರ್ ಸಾಹೇಬ್ರಿಗೆ ನಾನು ಕೇಳ್ಕೊಳ್ತಿರೋದು,
ಹ್ಮ್
ಯಾವಾಗ ಓ ಎಸ್ ಫೈಲ್ ಆಗ್ತದೆ, ಕೋರ್ಟಿಂದ ನೋಟಿಸ್ ಇಶ್ಯೂ ಆಗ್ತದೆ ಮೂಡಾಗೆ.
ನೋ ಹೌದು.
On the first basis why your lawyer, panel of ಲಾಯರ್ಸ್ನಲ್ಲಿ why your lawyer not attend the case?
hmm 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 attend ಮಾಡಿಲ್ವಾ?
ಇದು ಕೇಸ್ ಅಟೆಂಡ್ ಮಾಡಲಿಲ್ಲ ಮಾಡಲಿಲ್ಲ
ಮಾಡಿಲ್ಲ. ಓಕೆ, ಯಾಕೆ ಗೊತ್ತಿಲ್ಲ.
ಕೇಸ್
ಪ್ರಶ್ನೆ ಮಾಡಿದ್ರೆ ಉತ್ತರ ಇಲ್ಲ.
ಉತ್ತರ ಇಲ್ಲ,
ನೀವೇನೇ ಪ್ರಶ್ನೆ ಮಾಡಿದ್ರೆ ಯಾವುದಕ್ಕೂ ಉತ್ತರ ಬರ್ತಾ ಬರ್ತಾ ಇಲ್ಲ.
ಉತ್ತರ ಬರಲ್ಲ ಮೇಡಮ್, ಬರಲ್ಲ. Who is controlling?
Hmm
Problem ಇಲ್ಲಿರೋದು.
ಹೌದು.
ನಾನು ಪುನಃ ಹೇಳ್ತಾ ಇದ್ದೀನಲ್ಲ, ನಾನು ಆ ಓ ಎಸ್ ಬಗ್ಗೆ ಏನೂ ಹೇಳಲ್ಲ, but this are the missing links, this are the missing dots.
hmm hmm ಹ್ಮ್ ಹ್ಮ್
ಇದೆಲ್ಲ ಕ್ರೊನಾಲಜಿ ಇದು.
ಏನು ಬರ್ದಿದ್ದೀನಿ, ಏನು ಡಾಕ್ಯುಮೆಂಟ್ಸ್ ಸಿಕ್ಕೈತೆ ಇಲ್ಲಿದೆ ಕೈನಲ್ಲಿ.
ಹೌದು, ಎಲ್ಲ ಡಾಕ್ಯುಮೆಂಟ್ ಮೇಲೇನೆ ಮಾತಾಡ್ತಾ ಇದ್ದೀರಾ.
ಇದೆ.
ಆದ್ರೂ ಯಾಕೆ ಉತ್ತರ ಬರ್ತಾ ಇಲ್ಲ?
ಬಟ್ ಅವ್ರು ಯಾವಾಗ ಹೋಗಿ ಅಟೆಂಡ್ ಆಗಲಿಲ್ಲ, ಸೊ ಜಡ್ಜ್ ಸಾಹೇಬರು ಏನು ಮಾಡ್ತಾರೆ, ಇಂಟರ್ಮ್ ಆರ್ಡರ್ಸ್ ಕೊಡ್ತಾರೆ, ಗೋಡೆ ಬಂದುಬಿಡ್ತದೆ.
ಹ್ಮ್ ಹೌದು. ಹ್ಮ್
ಆ ಗೋಡೆಯನ್ನು ತೆಗಿಯೋಕ್ಕೆ ಫೈಟ್ ಮಾಡೋಕ್ಕೆ ಇವಾಗ ಮೂಡಾನು ವಕ್ಫ್ ಬೋರ್ಡು ಅದು ನೋಡ್ತಾವ್ರೆ, ಅದು ಬೇರೆ ವಿಚಾರ.
ಹ್ಮ್ ಓಕೆ.
ಅದು ಅದರ ಬಗ್ಗೆ ನಾನು ಡೀಟೇಲ್ ಆಗಿ ಹೋಗೋದು ಇಲ್ಲ, ಮಾತು ಆಡಲ್ಲ.
ಹ್ಮ್ ಹ್ಮ್ ಹ್ಮ್
But someone invisible
hmm
is working behind this one, ನಮಗೆ ತಿಳಿದಂಗೆ.
ಹ್ಮ್ ಗೊತ್ತು ನಿಮ್ಗೆ ಯಾರು ಅಂತ.
ಅದೇ ಕ್ರಾನಾಲಜಿ.
ಅದೇ ಹೇಳಿದ್ದು, ಏನ್ ಕೇಳಿದ್ರು ಅದಕ್ಕೆ ಅದ್ರಲ್ಲಿ ನಿಮ್ಗೆ ಗೊತ್ತು. ಆದ್ರೆ ಕೆಲವೊಂದು ವಿಚಾರಗಳನ್ನ ಇಷ್ಟು ಬೇಗ ಹೇಳ್ಬಾರ್ದು ಅಂತ ಸರ್ ಸ್ವಲ್ಪ ತಡೆ ಹಿಡಿತಾವ್ರೆ. ಆದ್ರೆ ಮುಂದಿನ ಎಪಿಸೋಡ್ಗಳನ್ನ ನೋಡ್ತಾ ಇರಿ, ಅವ್ರು ಹೇಳ್ತಾರೆ ಯಾರು ಅಂತ. ಅದು ಅಂತಿಮ ಸಂಚಿಕೆಗಳಲ್ಲಿ ಇದು ಯಾರಿದ್ದಾರೆ, ಇದ್ರ ಹಿಂದೆ ಏನಿದೆ, ಇದ್ರ ಕೈವಾಡ ಯಾರ್ದಿದೆ, ಯಾರು ಇಷ್ಟನ್ನೆಲ್ಲ ಆಡಿಸ್ತಾ ಇದ್ದಾರೆ ಅನ್ನೋದೆಲ್ಲ ಮುಂದಿನ ಸಂಚಿಕೆಗಳಲ್ಲಿ ಚಾಚು ತಪ್ಪದೆ ಹೇಳ್ತಾರೆ.
ಖಂಡಿತ ಇನ್ಶಾಲ್ಲ. ಇಲ್ಲ,
ಬಟ್ ಅವರು ಅದಕ್ಕೂ ಮುನ್ನ ಒಂದು ಮೂಲ ಇರುತ್ತಲ್ಲ, ಅದ್ರ ಬಗ್ಗೆ ಈಗ ಅವರು ಒಂದಷ್ಟು ವಿಚಾರಗಳನ್ನ ಹೇಳ್ತಾ ಇದ್ದಾರೆ.
ಖಂಡಿತ ಖಂಡಿತ ಬರ್ತೀವಿ.
ಓಕೆ ಸರ್. ಹ್ಮ್
ಅಂದರೆ ಇವಾಗ ಲಾಸ್ಟ್ನಲ್ಲಿ ಮನವಿ ಮಾಡ್ಕೊಳ್ಳೋದು, ಲಾಸ್ಟ್ನಲ್ಲಿ ಲಾಸ್ಟ್ ಪಾರ್ಟ್ನಲ್ಲಿ ನಮ್ಮ ಸಿದ್ದರಾಮಯ್ಯ ಸರ್ಗೆ, ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕಗೆ ಕೇಳ್ಕೊಳ್ತಾ ಇರೋದು ಯಾಕಂತ ಹೇಳಿದ್ರೆ, ನಮಗೆ ನೋವು ಆಗ್ತೈತೆ ಈ ವ್ಯವಸ್ಥೆಗೆ ರೆಡಿ ಮಾಡ್ಸೋಕ್ಕೆ.
ಹ್ಮ್ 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 ಓಕೆ. ಹಾ. ಹ್ಮ್ ಹ್ಮ್ ಹೌದು.
ನಿಮಗೆ ಗೊತ್ತಿದೋ ಇಲ್ಲೋ ನನಗೆ ಗೊತ್ತಿಲ್ಲ.
ಓಕೆ.
ಇವಾಗ ಕೇಳ್ಕೊಳ್ತಾ ಇರೋದು ಏನಂತ ಹೇಳಿದ್ರೆ, ನೀವು ನಮಗೋಸ್ಕರ ಏನೇನೋ ಮಾಡ್ತೀವಿ ಅಂತ ಹೇಳಿಬಿಟ್ಟು ನೀವು ವಾಯ್ದೆ ಮಾಡಿ
ಹ್ಮ್ ಹ್ಮ್ ಹ್ಮ್
eighty percent of the vote ನೀವು ನಮ್ಮ ಕಮ್ಯುನಿಟಿ ಕಮ್ಯುನಿಟಿದು ತಗೊಂಡಿದ್ದೀರಿ, ನೀವು ಒಪ್ಕೊಂಡಿದ್ದೀರಿ, ಎಲ್ಲರೂ ಒಪ್ಕೊಂಡವ್ರೆ.
ಹೌದು ಹೌದು. ಹ್ಮ್
ಒಂದು ಫೇವರ್ಸ್ ಮಾಡಿ ನಮಗೆ.
ಹ್ಮ್ ಹ್ಮ್
ಮಿನಿಸ್ಟರ್ ಆಫ್ ವಕ್ಫ್ತೂ ನಿಮ್ಮ ಪಾರ್ಟಿ ಇದೆ, ಮಿನಿಸ್ಟರ್ ಆಫ್ ಅರ್ಬನ್ ಡೆವಲಪ್ಮೆಂಟು ನಿಮ್ಮ ಪಾರ್ಟಿ ಇದೆ,
ಹ್ಮ್ ಪಾರ್ಟ್ ಇದೆ. ಹೌದು.
ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರು ನಿಮ್ಮ ಪಾರ್ಟಿ ಇದೆ.
ಹ್ಮ್
ಎಲ್ಲರಿಗೂ ಕುಂಡಿಸಿ ಈ ಒಂದು ಇಶ್ಯೂವನ್ನು ದಯವಿಟ್ಟು ಲಿಟಿಗೇಷನಿಂದ ಆಚೆ ತಗೊಂಡು ಬಂದು ಯಾರಿಗೆ ಸೇರಬೇಕು ಮೂಲೆ ದಾಖಲೆ ಪ್ರಕಾರ ಇಸ್ ದಯವಿಟ್ಟು ಇದು ಒಂದು ಉಪಕಾರ ನಮ್ಮ ಮೇಲೆ ಮಾಡಿ.
ಹ್ಮ್ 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 ಮಾಡಬೇಕು. ಓಕೆ, ಅದೊಂದು ಮನವಿ ಮಾಡ್ತೀರಾ?
ಇದೊಂದು ನಮ್ಮ ನಮ್ಮ ಕಡೆಯಿಂದ ಒಂದು ಮನವಿ ಮೇಡಮ್, ದಯವಿಟ್ಟು ಇಷ್ಟೊಂದು ಮಾಡಿಕೊಳ್ಳಿ sir.
Okay, ಎಷ್ಟು ನಿಮಿಷ ಆಯಿತು? ಸಾಕ?
Without any politi without any politics politicizing this issue, I want this issue to be solved amicably.
hmm hmm Okay.
ಎಲ್ಲರಿಗೂ ಕಾನ್ಫಿಡೆನ್ಸ್ ತಗೊಳ್ಳಿ, ಎಲ್ಲ ಸ್ಟೇಕ್ ಹೋಲ್ಡರ್ಸ್ಗೂ ಕುಂಡಿಸಿ ಒಂದ್ಸಲಿ ಮಾತಾಡಿಸಿ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಕೈನಲ್ಲಿ ಇದೆ ಇದು, ಇಲ್ಲ ಅಂತ ಇಲ್ಲ.
ಹ್ಮ್ ಓಕೆ.
ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರು ನಿಮ್ಮದೇ, ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರು ನಿಮ್ಮದೇ, ವಕ್ಫ್ ಮಿನಿಸ್ಟರ್ ಸಾಹೇಬ್ರು ನಿಮ್ಮದೇ.
ಹ್ಮ್ ಓಕೆ. ಹ್ಮ್
ನಾನು.
ನಾವು ಜನ ಪರವಾಗಿನೂ ನಿಮ್ಮವರೇ.
ಹೌದು, ಏಕೆ ಅಂತಂದ್ರೆ ಹೇಳಿದ್ರಿ ಎಂಬತ್ತು ಪರ್ಸೆಂಟ್ ಓಟ್ ಕೊಟ್ಟಿದ್ದೀರಾ ಅಂತ.
ಇಲ್ಲ, ವೋಟ್ ಅಕಸ್ಮಾತ್ ಅದು ಪೊಲಿಟಿಕಲ್ ಮಾತಾಡಿದ್ರೆ ಹಂಗೆ ಹೇಳಬೇಕು, ಇಲ್ಲ ಅಂದರೆ we have confidence that one everything every one hour from the same party
ಓಕೆ. ಹ್ಮ್ S. hmm hmm
one table around the table ಮೇಲೆ ಕೊಂಡಿಸಿ ಎಲ್ಲರಿಗೂ ಒಂದು ತಗೊಂಡು ಈ ಒಂದು ಸಮಸ್ಯೆ ಎಂಬತ್ತೆರಡಿಂದ ಇಪ್ಪತ್ತ್ಮೂರು ನಾಲ್ಕು ಗಂಟೆ ಮೀನ್ಸ್ ಒಂದು ಹದಿನೆಂಟು ಒಂದು ಇಪ್ಪತ್ನಾಲ್ಕು ನಲ್ವತ್ತೈದು ವರ್ಷದಿಂದ ಸುಮಾರು ನಲ್ವತ್ತೈದು ವರ್ಷದಿಂದ ಪೆಂಡಿಂಗ್ ಬಿದ್ದೈತೆ.
ಹ್ಮ್ ಹ್ಮ್ ಹೌದು ಹೌದು.
ನಾವೇನು ಇವಾಗ ದೇವ್ರು ನಮಗೆ ಬದುಕ್ಸೋನೆ ನಾವು ಕೇಳ್ತಾ ಇದೀವಿ ಮೇಡಮ್, ನಾಳೆ ದಿವಸ ನಾವು ಸತ್ತೋಗ್ಬಿಟ್ರೆ land mafia will involve here.
ಹ್ಮ್ ಹ್ಮ್ S, ಪ್ರಾಬ್ಲಮ್ಗಳು ಯಾರ ಮುಂದಿನ ದಿನಗಳಲ್ಲಿ ಧ್ವನಿ ಯಾರು ಎತ್ತುತ್ತಾರೆ?
ಯಾರು ಎತ್ತಾರೆ ಹೇಳಿ ಮೇಡಮ್? ನಾಲ್ಕು ಎಕರೆ means heart of the city.
ಹ್ಮ್ ಹೌದು.
ನಾಲ್ಕು ಎಕರೆ ಮೀನ್ಸ್ ಥೌಸಂಡ್ಸ್ ಆಫ್ ಕ್ರೋರ್ಸ್ ಇದು.
ಹ್ಮ್
ಸ್ವಲ್ಪ ದಯವಿಟ್ಟು ದಯವಿಟ್ಟು ಸೀರಿಯಸ್ ನೋಟ್ ಆಗಿ ಕೇಳಿ, ಸ್ವಲ್ಪ ದಯವಿಟ್ಟು ಒಂದ್ಸಲಿ ಒಂದು ಟ್ರೈ ಮಾಡಿ, ಏನಾಗ್ತದೆ ಏನಿಲ್ಲ ಅದು ಬೇರೆ ವಿಚಾರ.
ಹ್ಮ್ ಹ್ಮ್ ಹೌದು.
ಇನ್ಶಾಲ್ಲ ಇನ್ಶಾಲ್ಲ.
ಓಕೆ ಓಕೆ ಸರ್, ಧನ್ಯವಾದ ಸರ್. ನೋಡಿದ್ರಲ್ಲ, ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ ನಾಲ್ಕರಲ್ಲಿ ಒಂದಷ್ಟು ವಿಚಾರಗಳನ್ನ ಕೂಡ ಶರೀಫ್ ಸರ್ ಅವರು ಹೇಳಿರುವಂಥದ್ದು. ಆ ಏನು ಆ ಒಂದು ಆ ಜಾಗದ ವಿಚಾರದಲ್ಲಿ ನಡೀತಾ ಇದೆ, ಆ ಫೌಂಟೇನ್ ಸರ್ಕಲ್ ಅಲ್ಲಿರುವಂತಹ ನಾಲ್ಕು ಎಕರೆ ಜಮೀನು, ಆ ಜಮೀನು ವಿಚಾರದಲ್ಲಿ ಏನ್ ನಡೀತಾ ಇದೆ, ಅದಕ್ಕೆ ಸಿ ಎಂ ಸಿದ್ದರಾಮಯ್ಯ ಅವರಿಗೂ ಕೂಡ ಒಂದು ಮನವಿ ಮಾಡ್ಕೊಂಡಿದ್ದಾರೆ.
ಜಮೀನು.
ಎಲ್ಲರನ್ನೂ ಕೂರಿಸಿ ಒಂದು ಕಡೆ ಕೂರಿಸಿ ಒಂದು ಮೀಟಿಂಗ್ ಮಾಡಿ, ಇಲ್ಲಿ ಏನು ನಲವತ್ತೈದು ವರ್ಷಗಳಿಂದ ನಡೀತಾ ಇದೆ ಇದಕ್ಕೆ ಒಂದು ಫುಲ್ ಸ್ಟಾಪ್ ಇಡಿ ಅನ್ನೋ ಒಂದು ಮನವಿಯನ್ನ ಕೂಡ ಶರೀಫ್ Sir ಅವರು ಮಾಡ್ತಾ ಇರುವಂತದ್ದು.
Yes madam.
ಇದನ್ನ ಹೇಳ್ತಾ ಈ ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.